ನಮಸ್ಕಾರ ವೀಕ್ಷಕರೇ, ಮಯೂರ ಟಿವಿಗೆ ಸ್ವಾಗತ. ನಾನು ನಿಶ್ಚಿತಾ ಕೆಂಪೇಗೌಡ. ಬೃಹತ್ bengaluru ಇನಲ್ಲಿರುವಂತಹ ಪ್ರತಿಯೊಂದು ವಾರ್ಡ್ನ ಎಲ್ಲ ಹಾಗೂ ಹೋಗುಗಳ ಸಮಗ್ರ ಸಮಾಚಾರವೇ ನಮ್ಮ Ward Report. ಇಂದಿನ ನಮ್ಮ ವಾರ್ಡ್ ರಿಪೋರ್ಟ್ನಲ್ಲಿರುವಂತಹ ವಾರ್ಡ್ ಹೊರಮಾವು. ಹೊರಮಾವು ವಾರ್ಡ್ನಲ್ಲಿ ಯಾವ ರೀತಿ ಸಮಸ್ಯೆಗಳಿದೆ, ಏನು ನಾವು ಪ್ರತಿದಿನ ಕೂಡ ಒಂದೊಂದು ವಾರ್ಡ್ನಲ್ಲಿ ಯಾವ್ಯಾವ ಸಮಸ್ಯೆ ಇದೆ, ಆ ಸಮಸ್ಯೆಗೆ ಯಾರಾದರೂ ಸ್ಪಂದಿಸಿದಾರ, ಅಧಿಕಾರಿಗಳಾಗಿರ್ಬೋದು, ಶಾಸಕರಾಗಿರ್ಬೋದು, BBMPಗೆ ಸಂಬಂಧಪಟ್ಟಂತ ವ್ಯಕ್ತಿಗಳಾಗಿರ್ಬೋದು, ಯಾರಾದ್ರೂ ಆ ಒಂದು ವಾರ್ಡ್ನಲ್ಲಿರುವಂತಹ ಕುಡಿಯೋ ನೀರಿನ ಸಮಸ್ಯೆಗಾಗಿರ್ಬೋದು ಅಥವಾ ರಸ್ತೆ ಸಮಸ್ಯೆಗಾಗಿರ್ಬೋದು ಸ್ಪಂದಿಸಿದಾರ ಅನ್ನೋ ವಿಚಾರವಾಗಿ ಅಲ್ಲಿ ಎಷ್ಟೆಲ್ಲ ಸಮಸ್ಯೆ ಇದೆ, ಜನ ಯಾವ ರೀತಿಯಾಗಿ ತೊಂದರೆಯನ್ನ ಪಡ್ತಾ ಇದ್ದಾರೆ ಅನ್ನೋ ವಿಚಾರವಾಗಿ ಪ್ರತಿದಿನ ನಾವು ನಮ್ಮ Ward report ನಲ್ಲಿ ಹೇಳ್ತಾ ಇರ್ತೀವಿ. ಅದೇ ರೀತಿ ಈ ದಿನ ನಮ್ಮ Ward report ನಲ್ಲಿರುವಂತಹ ವಾರ್ಡ್ ಬಂದು ಹೊರಮಾವು. ಹೊರಮಾವು Ward report ನಲ್ಲಿ ಏನ್ report ಹಾಕಿದೆ, ಹೊರಮಾವು report ನಲ್ಲಿ ಯಾವ್ಯಾವ ಸಮಸ್ಯೆಗಳಿದೆ, ಆ ಒಂದು ಸಮಸ್ಯೆಗಳು ಯಾವ ರೀತಿಯಾಗಿ ಅಲ್ಲಿರುವಂತಹ ಜನರಿಗೆ, ಜನಸಾಮಾನ್ಯರಿಗೆ ತೊಂದರೆಯನ್ನ ಉಂಟು ಮಾಡ್ತಾ ಇದೆ, ಇದಕ್ಕೆಲ್ಲ ಸಂಬಂಧಪಟ್ಟಾಗೆ ಕೆಲವೊಂದಷ್ಟು ದೃಶ್ಯಾವಳಿಗಳಿದೆ. ಆ ಒಂದು ದೃಶ್ಯಾವಳಿಗಳನ್ನ ನೋಡ್ಕೊಂಡು ಬರೋಣ ಬನ್ನಿ. ಎಸ್, ನೀವು ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇರ್ಬೋದು, ಆ ರಸ್ತೆ ಡಾಂಬರ್ ಕಂಡು ಎಷ್ಟೋ ದಿನ ಆಗಿದೆ, ಅಲ್ಲಲ್ಲಿ ಗುಂಡಿ ಬಿದ್ದಿದೆ, ಮಣ್ಣಿನ ರಸ್ತೆ ಅಲ್ಲಲ್ಲಿ ಗುಂಡಿ ಬಿದ್ದಿದೆ. ಅದರಲ್ಲಿ ಏನಾದ್ರೂ ಮಳೆ ಏನಾದ್ರೂ ಶುರುವಾಯಿತು ಅಂತ ಹೇಳಿದ್ರೆ ನೀರೆಲ್ಲ ಆ ಗುಂಡಿ ಒಳಗಡೆನೆ ನಿಂತ್ಕೊಳ್ಳುತ್ತೆ. ಅದರಿಂದ ಎಷ್ಟೋ ಜನ ತಮ್ಮ ಕಾಲು ಕೈಗೆ ಪೆಟ್ಟು ಮಾಡ್ಕೊಳ್ಳುವಂತ ಸಾಧ್ಯತೆಗಳು ಕೂಡ ಇರುತ್ತೆ. ಜೊತೆಗೆ ಆ ಇರುವಂತ ಕಸ ಎಲ್ಲ ಮೋರಿಲೇ ಬಿದ್ದಿದೆ. ಮೋರಿಲ್ ಹೋಗ್ಬೇಕಾಗಿರೋ ನೀರು ಮೋರಿಲ್ ಹೋಗ್ತಾ ಇದೆಯೋ ಇಲ್ವೋ, ಆದ್ರೆ BBMP ಗಾಡಿಲಿ ಇರಬೇಕಾಗಿರುವಂತ ಕಸ ಮೋರಿ ಒಳಗಡೆ ಇದೆ. ಆ ಒಂದು ಮೋರಿನ ಕ್ಲೀನ್ ಮಾಡಿಲ್ಲ. ಎಷ್ಟೊಂದು ಕಡೆ ನೋಡಿ, ಅಲ್ಲಿ ದೃಶ್ಯಾವಳಿಯಲ್ಲಿ ಕಾಣ್ತಾ ಇರ್ಬೋದು. ಈ ಒಂದು ಮೋರಿ ಕಾಮಗಾರಿ ಏನಿದೆ ಅದು ಕೂಡ ಪೂರ್ಣಗೊಂಡಿಲ್ಲ, ಅರ್ಧ ಬರ್ಧ ಆಗಿದೆ. ಎಲ್ಲಾ ಕಡೆ ಮೋರಿಯನ್ನ ಸಂಪೂರ್ಣವಾಗಿ ನಿರ್ಮಾಣ ಮಾಡಿಲ್ಲ, ಅರ್ಧ ಬರ್ಧ ನಿರ್ಮಾಣ ಮಾಡಿಬಿಟ್ಟಿದ್ದಾರೆ. ರಸ್ತೆಗಳಿಗೆ ಡಾಂಬರ್ ಇಲ್ಲ, ಅಲ್ಲಲ್ಲಿ ಇರುವಂತಹ ಕೆಲವೊಂದಷ್ಟು ರಸ್ತೆಗಳಲ್ಲಿ ಹಾಕಿರುವಂತಹ ಡಾಂಬರ್ಗಳಲ್ಲೂ ಗುಂಡಿ ಬಿದ್ದಿದೆ. ಆ ಮೋರಿಯನ್ನ ಮುಚ್ಚುವಂತ ಕೆಲಸಗಳಾಗಿಲ್ಲ.
ರಸ್ತೆ ಅಕ್ಕಪಕ್ಕದಲ್ಲೇ ಕಸ ಬಿದ್ದಿರುವಂಥದ್ದು, ಎಲ್ಲೆಂದ್ರಲ್ಲಿ ಕಸವನ್ನ ಸುಟ್ಟಿರುವಂಥದ್ದು, ಹೀಗೆ ಎಷ್ಟೊಂದು ಸಮಸ್ಯೆಗಳಾಗ್ತಾ ಇದೆ. ಓಡಾಡೋದಕ್ಕೆ ಸಮಸ್ಯೆ ಆಗ್ತಾ ಇದೆ. ಇಷ್ಟೆಲ್ಲ ಇದ್ರೂ ಕೂಡ ಅದ್ರ ಬಗ್ಗೆ ಯಾರು ಕೂಡ ತಲೆಯನ್ನ ಕೆಡ್ಸ್ಕೊತಾ ಇಲ್ಲ. ಅಧಿಕಾರಿಗಳಿಗೆ ಹೇಳಿದ್ರೆ ಸಣ್ಣ ಸಮಸ್ಯೆನೋ ದೊಡ್ಡ ಸಮಸ್ಯೆನೋ ಅದನ್ನ ಪರಿಹಾರ ಮಾಡಬೇಕು ಅಂತ ಅವ್ರು ಯೋಚನೆನೂ ಕೂಡ ಮಾಡ್ತಾ ಇಲ್ಲ. ಯಾವ ಒಬ್ಬ ಅಧಿಕಾರಿಗಳಿಗೂ ಕೂಡ ಜನಸಾಮಾನ್ಯರ ಕಷ್ಟಗಳು ಬೇಕಾಗಿಲ್ಲ, ಅವರಿಗೆ ಸಿಗಬೇಕಾಗಿರುವಂತ ಮೂಲ ಸೌಕರ್ಯಗಳನ್ನ ಕೊಡಬೇಕು ಅನ್ನೋ ಗಮನ ಅಂತೂ ಮೊದಲೇ ಇಲ್ಲ. ಇಷ್ಟೆಲ್ಲ ಸಮಸ್ಯೆಗಳು ಪ್ರತಿದಿನ ಪ್ರತಿಯೊಂದು ವಾರ್ಡ್ನಲ್ಲಿ ಇದ್ದೇ ಇದೆ. ಕೆಲವೊಂದಷ್ಟು ವಾರ್ಡ್ಗಳಲ್ಲಿ ಒಂದಷ್ಟು ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕಿರಬಹುದು. ಯಾವ ವಾರ್ಡ್ನಲ್ಲಿ ಏನು ಸಮಸ್ಯೆ ಇದೆ, ಆ ಸಮಸ್ಯೆಗೆ ಪರಿಹಾರ ಸಿಗೋವರೆಗೂ ನಮ್ಮ ಒಂದು ವಾರ್ಡ್ ಆ ಒಂದು ಎಲ್ಲ ವಿಚಾರಗಳನ್ನ report ಮಾಡ್ತಾನೆ ಇರುತ್ತೆ. ಅದೇ ರೀತಿ ಈ ದಿನ ಹೊರಮಾವಿನಲ್ಲಿರುವಂತಹ ಸಮಸ್ಯೆಗಳನ್ನ ನಮ್ಮ Ward Report ಆ ಒಂದು ಸಮಸ್ಯೆಗಳೇನಿದೆ, ಅಲ್ಲಿರುವಂತಹ ಅವ್ಯವಸ್ಥೆಗಳೇನಿದೆ ಅಲ್ಲೆಲ್ಲವನ್ನ ಕೂಡ report ಮಾಡ್ಕೊಂಡು ಬಂದಿದೆ. ಅಲ್ಲಿ ಯಾವ ರೀತಿ ಸಮಸ್ಯೆ ಇದೆ, ನೀರಿನ ಸಮಸ್ಯೆ ಆಗಿರ್ಬೋದು, ಇವಾಗ ನೀವು ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರೋ ಹಾಗೆ ಮೋರಿ ಸಮಸ್ಯೆ ಆಗಿರ್ಬೋದು, ರಸ್ತೆ ಸಮಸ್ಯೆ ಆಗಿರ್ಬೋದು. ಕೆಲವೊಂದು ಕಡೆ ಮೋರಿಗಳನ್ನ ಮಾಡಿರ್ಬೇಕಿದ್ರೆ ಕೆಲವೊಂದಿಷ್ಟು ವೈರ್ಗಳು, ಪೈಪ್ಗಳು ಅಲ್ಲೇ ಇರೋದ್ರಿಂದ ಅರ್ಧಂಬರ್ಧ ಕೆಲಸ ಮಾಡಿ ಅದನ್ನ ಹಂಗೆ ಬಿಟ್ಟಿದ್ದಾರೆ. ಸಂಪೂರ್ಣವಾಗಿ ಮಾಡುವಂತ ಕೆಲಸವನ್ನ ಕೂಡ ಮಾಡಿಲ್ಲ. ಅಲ್ಲಿ ಬೇರೆ ಇನ್ಯಾವ ರೀತಿ ಸಮಸ್ಯೆ ಇದೆ, ಯಾರಾದ್ರೂ ಸ್ಪಂದಿಸಿದಾರಾ, ಅಲ್ಲಿರುವಂತ ಸ್ಥಳೀಯರು ಯಾವಾದ್ರೂ ಅಧಿಕಾರಿಗಳಿಗೆ BBMP ಅವರಿಗೆ ಕಂಪ್ಲೇಂಟ್ ಕೊಟ್ಟಿದ್ದಾರಾ, ಅಥವಾ ಯಾರಾದ್ರೂ ಶಾಸಕರನ್ನ ಭೇಟಿಯಾಗಿ ಒಂದಷ್ಟು ವಿಚಾರಗಳನ್ನ ತಲುಪಿಸುವಂತ ಕೆಲಸ ಮಾಡಿದಾರಾ, ಇದೆಲ್ಲವನ್ನ ಅಲ್ಲಿರುವಂತ ಹೊರಮಾವು ಸ್ಥಳೀಯರೇ ಮಾತನಾಡಿರುವಂತ ಒಂದಷ್ಟು ವಿಡಿಯೋಗಳಿದೆ. ಏನ್ ಮಾತನಾಡಿದ್ದಾರೆ ಅಂತ ನೋಡ್ಕೊಂಡ್ ಬರೋಣ ಬನ್ನಿ.
ನನ್ನ ಹೆಸರು ಭಾಸ್ಕರ್ ನಾಯ್ಡು ಅಂತ. ನಾವಿರೋದು ಹೊರಮಾವು ವಾರ್ಡ್ 25. ಇಲ್ಲಿ ಮೊದಲು ಸಮಸ್ಯೆಗಳು ತುಂಬ ಇದ್ವು. ನಮ್ಮ MLAಗಳು ಬಸವರಾಜಣ್ಣನವರು ಈಗೆಲ್ಲ ಸ್ವಲ್ಪ ಎಲ್ಲ ಸರಿ ಮಾಡಿಸಿದ್ದಾರೆ. ಮೊದಲು ರೋಡ್ಗೆ ತಾರಿರಲಿಲ್ಲ, ನೀರು ಬರ್ತಾ ಇರಲಿಲ್ಲ. ಈಗ ಕಾವೇರಿ ನೀರೆಲ್ಲ ಲೈನ್ ಹಾಕಿದ್ದಾರೆ. ಸದ್ಯಕ್ಕೆ ಕಾವೇರಿ ನೀರು ಬರಬೇಕು. ಇನ್ನೂ ಸಮಸ್ಯೆಗಳಿದೆ, ಒಂದೊಂದೇ ನಾವು ಹೇಳ್ತಾ ಹೋದರೆ ಅವರು ಒಂದೊಂದೇ ಮಾಡಿಕೊಡ್ತಿದ್ದಾರೆ. ಸಮಸ್ಯೆಗಳೆಂದರೆ ಏನಂದರೆ ಈ ರೋಡ್ಗಳೆಲ್ಲ ಹಾಳಾಗಿದ್ದಾವೆ. ಅದೇ 1-2 ವರ್ಷ ಆಯಿತು ರೋಡ್ ಹಾಕಿ ಹಾಳಾಗಿದ್ದಾವೆ. ಅದೆಲ್ಲ ಸ್ವಲ್ಪ ಸರಿ ಮಾಡಬೇಕು. ಕಾವೇರಿ ನೀರು ಬೇಗ ಕೊಡಬೇಕು. ಲೈನ್ ಹಾಕಿದ್ದಾರೆ, ಟೆಸ್ಟಿಂಗ್ ಮಾಡ್ತಿದ್ದಾರೆ, ಬರ್ತಾ ಇಲ್ಲ ನೀರು, ಬರಬೇಕು.
ಕಾವೇರಿ ನೀರು ಲೈನ್ ಹಾಕಿ 2 ವರ್ಷ ಮೇಲೆ ಆಯಿತು ಲೈನ್ ಹಾಕಿ. ಈಗ ಮೊನ್ನೆ ಮೊನ್ನೆ ಟೆಸ್ಟಿಂಗ್ ಮಾಡಿದ್ದಾರೆ, ಬರಬೇಕು ನೀರು. ಅದೇ ಟೆಸ್ಟಿಂಗ್ ಮಾಡ್ತಾರೆ, ಬರುತ್ತೆ ಅಂತ ಹೇಳ್ತಾರೆ. ಅದು ಯಾವಾಗ ಬರುತ್ತೆ ದೇವ್ರಿಗೆ ಬಿಟ್ಟೆ ಅಷ್ಟೇ. ಮತ್ತೆ ಬೇರೆಲ್ಲ ಸರಿ ಇದೆ. ಸ್ವಲ್ಪ ಇಲ್ಲಿ ಈಗ ಸದ್ಯಕ್ಕೆ ಕಳ್ತನಗಳು, ಈ ಸೂಸೈಡ್ಗಳು, ಅಟೆಂಪ್ಟು ಇದೆಲ್ಲ ಆಗ್ತಿದೆ. ನ್ಯೂಸಲ್ಲಿ ಆಲ್ರೆಡಿ ಬಂದಿದೆ, 2-3 ಘಟನೆಗಳು ಆಲ್ರೆಡಿ ನಡೆದಿದೆ. ಅದಕ್ಕೆಲ್ಲ ಸ್ವಲ್ಪ ಪೊಲೀಸವರು ಸ್ವಲ್ಪ ಭದ್ರತೆ ಕೊಟ್ಟರೆ ಚೆನ್ನಾಗಿರೋದು. ಅದು ನಮ್ಮದೆಲ್ಲ ಇಲ್ಲಿ ಅಸೋಸಿಯೇಷನ್ಗಳಿದೆ, ಅದೆಲ್ಲ ಒಂದೊಂದೇ ನಾವೇ ನೋಡಿಕೊಂಡು ಅಣ್ಣನ ಹತ್ರ ಹೋಗಿ ಅದೆಲ್ಲ ಮಾತಾಡಿಸಿ ಒಂದೊಂದೇ ಸರಿ ಮಾಡಿಸ್ತಾಯಿದ್ದೀವಿ. ನಮಗೆ ಅವರು ಸ್ವಲ್ಪ ಅವರು ನಮ್ಮ ಇದು ಲೇಔಟ್ ಓನರ್ಸ್ ಅಸೋಸಿಯೇಷನ್ ಇದೆ, ತುಂಬ ಇಲ್ಲಿ 7-8 ಅಸೋಸಿಯೇಷನ್ಗಳಿದೆ.
ಯಾವ ಅಸೋಸಿಯೇಷನ್
ಸೊ ಎಲ್ಲ ಜನ ಮೆಂಬರ್ಸ್ಗಳಿದ್ದಾರೆ. ಎಲ್ಲ ಬಂದು ಒಂದೊಂದೇ ಒಂದೊಂದೇ ಯಾರ್ಯಾರು ಏನೋ ಸಮಸ್ಯೆಗಳಿದೆ ಬಂದು ಹೇಳ್ತಾರೆ, ನಾವು ಒಂದೊಂದೇ ಸರಿ ಮಾಡ್ತಾಯಿದ್ದೀವಿ.
ಸರ್? ಮತ್ತು ಚರಂಡಿಗಳು, ಕಸ ವಿಲೇವಾರಿ ಎಲ್ಲ?
ಚರಂಡಿಗಳೆಲ್ಲ ಇದ್ದಾವೆ, ಅದೆಲ್ಲ ಯಾರು ಏನು ಕ್ಲೀನ್ ಮಾಡಿಲ್ಲ. BBMPಗೆ ನಾವು ಹೇಳ್ತೀವಿ, BBMPಗೆ ಸದ್ಯಕ್ಕೆ ಅಲ್ಲಿ ಅವರು ನಮಗೆ ಬಡ್ಜೆಟ್ ಇಲ್ಲ ಅದಿಲ್ಲ ಅಂತ ಹೇಳ್ತಿದ್ದಾರೆ. ಚರಂಡಿಗಳಿದ್ದಾವೆ, ಅದೆಲ್ಲ ಕಸ ತುಂಬಿದೆ, ಅದೆಲ್ಲ ಸರಿ ಮಾಡಿಸ್ಬೇಕು. ಅದೇ ಒಂದೊಂದು ಒಂದೊಂದೇ ಹೇಳ್ತಾ ಇದ್ದೀವಿ, ಒಂದೊಂದು ಮಾಡ್ತಿದ್ದಾರೆ. ಈಗ ಸದ್ಯಕ್ಕೆ ಏನೋ ಬಡ್ಜೆಟ್ ಇಲ್ಲ ಅದಿಲ್ಲ ಇದು ಅಂತ ಹೇಳ್ತಿದ್ದಾರೆ. ನೋಡಬೇಕು ಯಾವಾಗ ಬಡ್ಜೆಟ್ ಬರುತ್ತೆ ಯಾವಾಗ.
Street lights?
Street ಲೈಟೆಲ್ಲ ಸರಿ ಇದೆ, ಸ್ಟ್ರೀಟ್ ಲೈಟ್ಗೆಲ್ಲ ಏನು ತೊಂದರೆ ಇಲ್ಲ. ಸ್ಟ್ರೀಟ್ ಲೈಟು ಕರೆಂಟ್ ಅದೆಲ್ಲ ಏನು ತೊಂದರೆ ಇಲ್ಲ. ಅದೇ ಮೇಯ್ನ್ ಕಾವೇರಿ ನೀರು, ಈ ಚರಂಡಿಗಳು ಸ್ವಲ್ಪ ಕ್ಲೀನ್ ಮಾಡಿದರೆ ಸರಿ ಇರುತ್ತೆ.
ಓಕೆ.
ಅದನ್ನು ಬಿಟ್ಟರೆ ಮೇಜರೆಲ್ಲ ಏನಿಲ್ಲ, ಎಲ್ಲ ಚಿಕ್ಕ ಚಿಕ್ಕ ಚಿಕ್ಕದಿವೆ.
ಅಂದರೆ ನಿಮ್ಮ ವಾರ್ಡ್ ಕಾರ್ಪೊರೇಟರ್ ಅಥವಾ MLA ಅವರೆಲ್ಲ ನಿಮಗೆ ಮಾಡಿಕೊಡ್ತಾರೆ?
ನಮ್ಮ ವಾರ್ಡ್ ಕಾರ್ಪೊರೇಟ್ರ್ ಇಲ್ಲಲ್ಲ ಈಗ ಸದ್ಯಕ್ಕೆ. ಅದೇ ನಮ್ಮ ಮೇಲೆ ಅವರು ಬಸವರಾಜಣ್ಣನವರೇ, ಅವರು ನಮ್ಮ ಕ್ಷೇತ್ರಕ್ಕೆ MLA ಅಲ್ವಾ, KR ಪುರ ಕ್ಷೇತ್ರಕ್ಕೆ. ಸೊ ಏನೇ ತೊಂದರೆ ಇದ್ರೆ ನಾವು ಅವ್ರ ಹತ್ರ ಹೋಗ್ತೀವಿ, ಅವರು ಅವ್ರ ಕೈಲಾದಷ್ಟು ಸಹಾಯ ಮಾಡಿ ಕೊಡ್ತಿದ್ದಾರೆ ಒಂದೊಂದು.
ಸರ್, ಇವಾಗ ಕಾರ್ಪೊರೇಟರ್ ಎಲೆಕ್ಷನ್ಸ್ ನಡೆದು 4 ವರ್ಷ ಆಯಿತು.
ಹೌದು,
ಆದ್ದರಿಂದ ಇವಾಗ ಕಾರ್ಪೊರೇಟರ್ ಬೇಕಾ ಬೇಡವಾ ಅಂತ ತುಂಬ ಡೌಟ್ ಬಂದಿದೆ.
ಬೇಕು, ಖಂಡಿತ ಬೇಕು. ಅಲ್ಲಲ್ಲ, ನಾವು ಪ್ರತಿಯೊಂದು
ಅದೇ ಬೇಕಂದರೆ ಯಾವ ರೀತಿಯ ಕೆಲಸ ಮಾಡಬೇಕು, ಅದೆಲ್ಲ ಮಾಡಿಕೊಡ್ತಾರಾ ಅಂತ ಸರ್ ಬಂದರೆ?
ಹೌದೌದು, ಅಲ್ಲಲ್ಲ, ಈಗ ನಾವು ಪ್ರತಿಯೊಂದಕ್ಕೆ ನಮ್ಮ MLA ಅವ್ರ ಹತ್ರ ಹೋಗೋಕ್ಕಾಗಲ್ಲ. ಒಂದೊಂದು ಸ್ವಲ್ಪ ದೊಡ್ಡ ಸಮಸ್ಯೆ ತೊಗೊಂಡೋಗ್ತೀವಿ. ಕಾರ್ಪೊರೇಟ್ ಇದ್ದರೆ ಏನಿದ್ರೆ ನಮ್ಮ ಏರಿಯಾದಲ್ಲೇ ಇರ್ತಾರಲ್ಲ, ಸೊ ಅವ್ರ ಹತ್ರ ಬೇಗ ಹೋಗಿ ಅಪ್ರೋಚ್ ಮಾಡ್ಬೋದು, ಅವ್ರನ್ನ ಮಾತಾಡಿಸಿ ಏನಾದರೂ ಇದ್ದರೆ ಸರಿ ಮಾಡಿಸ್ಬೋದು.
ಹಾಂ ಹಾಂ
ಕಾರ್ಪೊರೇಟ್ಗನ್ನ ಮುಖ್ಯ ಬಂದು BBMPಲಿ ಬಡ್ಜೆಟ್ ಇದ್ದರೆ BBMP ಅವ್ರು ನಾವು ಹೇಳಿದ್ರೆ ಅವರೇ ಬಂದು ಮಾಡ್ತಾರೆ. ಅವ್ರಿಗೂ ಇದಿದೆ, ಕಾಳಜಿ ಇದೆ.
ಹಾಂ
ಆದರೆ ಅವರು ಏನು ಹೇಳ್ತಾರೆ, ನಮ್ಮ ಹತ್ರ ಈಗ ಬಡ್ಜೆಟ್ ಇಲ್ಲ ಸರ್, ನಾವೇನು ಮಾಡೋಕ್ಕಾಗಲ್ಲ, ಬಡ್ಜೆಟ್ ಬಂದರೆ ಏನಾದ್ರು ಮಾಡೋಕ್ಕಾಗುತ್ತೆ ಅಂತ ಹೇಳ್ತಾರೆ. ಮುಖ್ಯ ಸಮಸ್ಯೆ ಅದೇನೆ, ಬಡ್ಜೆಟ್ಗಳು ಬರಬೇಕು.
ಬಜೆಟ್ ಬಂದರೆ.
ಬಡ್ಜೆಟ್ ಬಂದರೆ ಎಲ್ಲ ಕಾರ್ಯ ನಡೆಯುತ್ತೆ. ಈಗ ಇತ್ತೀಚೆಗೆ ಏನು ಹೇಳಿದ್ದಾರೆ, ಒಂದು ವಾರ್ಡ್ಗೆ 1 ಕೋಟಿ ಕೊಟ್ಟಿದೆ ಅಂತ. ಒಂದು ವಾರ್ಡ್ಗೆ 1 ಕೋಟಿ ಎಲ್ಲಿ ಸಾಲುತ್ತೆ? ನಮ್ಮ ಆ್ಯಕ್ಚುಲಿ ನಮ್ಮ KR ಪುರ ಕ್ಷೇತ್ರ ಬಂದು ಎಲ್ಲದಕ್ಕೂ ದೊಡ್ಡ ಕ್ಷೇತ್ರ.
ಹೌದು
ಇಲ್ಲಿ 9 ವಾರ್ಡ್ಗಳಿದೆ. 9 ವಾರ್ಡ್ಗಳಿಗೆ ಒಂದೊಂದು ಕೋಟಿ ಕೊಟ್ಟರೆ ಏನು ಕೆಲಸ ನಡೆಯೋದಿಲ್ಲ. ಅದು ಕೊಟ್ಟಿದ್ದಾರೆ ಇಲ್ಲ ಗೊತ್ತೇ, ಕೊಡ್ತೀವಿ ಅಂತ ಹೇಳಿದ್ದಾರೆ, ಪೇಪರಲ್ಲಿ ಬಂದಿದೆ, ಬಟ್ ಅದು ನಿಜ ಬಂದಿದೆಯಲ್ಲ ಗೊತ್ತಿಲ್ಲ.
ಸರ್, ಇವಾಗ ಕಾರ್ಪೊರೇಟರ್ ಎಲೆಕ್ಷನ್ಸು ಈ ವರ್ಷ ನಡೆಯುತ್ತಾ ಇಲ್ಲಾಂದ್ರೆ ಚಾನ್ಸಸ್ ಏನಾದರೂ ಇದೆಯಾ?
ಅಲ್ಲ, ಈ ವರ್ಷ ನಡೀಲೇಬೇಕು. ಆಗಲೇ ನಾವು ಓವರ್ ಡ್ಯೂ ಆಯ್ತಲ್ಲ, 4 ವರ್ಷ ಮುಗೀತಲ್ಲ, ಅವರು ಪೀರಿಯಡ್ ಮುಗಿದು ಎಲ್ಲ ಈಗ ಯಾರಿಲ್ಲ ಸದ್ಯಕ್ಕೆ ನೋಡ್ಕೊಳ್ಳೋ ಯಾರಿಲ್ಲ. ಆ ಕಾರ್ಪೊರೇಟರ್ ಬಂದರೆ ನಮಗೆ ಸ್ವಲ್ಪ ಅವ್ರ ಹತ್ರ ಹೋಗಿ ಸಮಸ್ಯೆ ಹೇಳಿ ಅವರು ಸ್ವಲ್ಪ ಅದನ್ನು ಬಗೆಹರಿಸೋಕ್ಕೆ ಸ್ವಲ್ಪ ಚೆನ್ನಾಗಾಗುತ್ತೆ, ಅನುಕೂಲ ಆಗುತ್ತೆ. ಇಲ್ಲ ಪ್ರತಿಯೊಂದು ದಿವಸ ನಾವು MLA ಅವ್ರ ಹತ್ರ ಹೋಗೋಕ್ಕಾಗಲ್ಲ, ಅವರು ಟೈಮ್ ನಮ್ಗೆ ಕೊಡಬೇಕಲ್ಲ, ಅವರು ಬೇಕಾದಷ್ಟು ಕೆಲಸಗಳು ಇರ್ತವೆ. ಸೊ ನಮ್ಮ ಕಾರ್ಪೊರೇಟ್ರ್ ಇದ್ದರೆ ನಾವು ಅದ್ರ ಬೇಗ ಹೋಗಿ ಏನಾದರೂ ನಮ್ಗೆ ಬೇಕಾದ ಚಿಕ್ಕ ಚಿಕ್ಕ ಸಮಸ್ಯೆಗಳೆಲ್ಲ ಅವ್ರ ಹತ್ರ ಸರಿ ಮಾಡಿಸ್ಕೋಬೋದು.
ಹಾಂ
ನಾನು ಮುನ್ರೆಡ್ಡಿ ಅಂತೇಳಿ ನಾವು
ಹಾಂ
ವಾರ್ಡ್ ನಂಬರ್ 25 ಹೊರಮಾವು ವಾರ್ಡ್ ನಂಬರು.
ಹಾಂ ಹಾಂ ಸರ್, ಅದೇ ಈ ಕಸ ಇಲ್ಲಿ ಹಾಕ್ತಿದಾರಲ್ಲ, ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಇನ್ನೇನು ಹೇಳ್ಬೇಕು? ಕಸ ಹಾಕೋದ್ರಿಂದ ನಾವು ಇಲ್ಲಿ ಕಂಟ್ರೋಲ್ ಮಾಡ್ತಾ ಇದ್ದೀವಿ. ನೈಟಲ್ಲಿ ಬಂದು ಹಾಕ್ಬಿಡ್ತಾರೆ, ಅದೆಲ್ಲ ನಾವು ಕಂಟ್ರೋಲ್ ಮಾಡ್ತೀವಿ.
ಹಾಂ
ಬೆಳಗಿನ ಸಾಯಂಕಾಲ ನಾವು ಇಲ್ಲೇ ಇರ್ತೀವಿ, ನಾವು ಮಾಡ್ತೀವಿ.
ಹಾಂ ಮತ್ತೆ ಸಾಯಂಕಾಲ ಟೈಮ್ ಬಂದ ಎತ್ಕೊಂಬಂದು ಹಾಕ್ತಾರ ನೈಟು?
ನೈಟು ನಾವು 8:30 9 ಗಂಟೆ ಗಂಟೆ ಇರ್ತೀವಿ ನಾವು.
ಹಾಂ
ಆಮೇಲೆ ತಂದು ಹಾಕ್ತಾರೆ.
ಹಾಂ ಅದೇ ಈ ಥರ ಕಸ ಹಾಕಬೇಡಿ ಅಂತ ಇಲ್ಲಿರೋ ಸ್ಥಳೀಯರಿಗೆ ನೀವು ಹೇಳಿಲ್ವಾ ಸರ್?
ಬೇರೆ ಅಲ್ಲಿ ಎಲ್ಲಿಂದ ಗಾಡಿಗಳಲ್ಲಿ ಎತ್ಕೊಂಬಂದು ಇಲ್ಲಿ ಹಾಕ್ತಾರೆ.
ಬೇರೆ ಕಡೆಯಿಂದ ಎತ್ಕೊಂಬಂದು ಹಾಕ್ತಾರೆ ಗಾಡಿಯಿಂದ, BBMP ಗಾಡಿಯಿಂದ ಎತ್ಕೊಂಡು.
ಹಾಂ, ಅದರಲ್ಲಿ ಹಾಕ್ತಾರೆ.
ಹಾಂ,
ಟೂ ವೀಲರ್ಗಳಾಗ ಎತ್ಕೊಂಬಂದು ಹಾಕ್ತಾರೆ.
ಇಲ್ಲಿ ಹಾಕ್ತಾರೆ.
ನಾವಿರೋ ಗಂಟೆ ಯಾರು ಬರೋದಿಲ್ಲ.
ಹಾಂ ಸರ್, ಅಂದರೆ ನೀವು BBMP ಅವ್ರಿಗೆ ಸರ್ ಈ ಥರ ಒಂದು ಸ್ವಲ್ಪ ಅವೇರ್ನೆಸ್ ಮಾಡಿ ಈ ಥರ ಕಸ ಬಂದು.
ನಾವು ಹೊಸ್ದಾಗಿ ಹೇಳಿ ನಾವು ಫೋನ್ ಮಾಡಿ ಕರೆಸಿ ಬೈದಿದ್ದೀವಿ.
ಹಾಂ, ಆಮೇಲೆ ಅವ್ರಿಗೆ ಬಂದು ಕ್ಲೀನ್ ಮಾಡ್ತಾ ಇದ್ದಾರೆ ಸರ್?
ಹ್ಞೂ ಮಾಡ್ತಾರೆ ಮಾಡ್ತಾರೆ ಮಾಡ್ತಾರೆ.
ಅವ್ರು ಬಂದು ಕ್ಲೀನ್ ಮಾಡ್ತಾರೆ ಸರ್. ಕುಡಿಯೋ ನೀರು ವ್ಯವಸ್ಥೆ ಕರೆಕ್ಟಾಗಿದೆಯಾ ಸರ್?
ಹಾಂ ಹಾಂ ಕುಡಿಯೋ ನೀರು ಇಲ್ಲಿ ಯಾವುದು ಇಲ್ಲ.
ಹಾಂ, ಬೋರ್ವೆಲ್.
ಬೋರ್ವೆಲೆ ಅವು ಇವಾಗ ನಿಂತೋಗಿದ್ದೆ. ಈ ನಡುವೆ ಸ್ವಲ್ಪ ಮಳೆ ಬಂದಾಗಿಂದ ನಡೀತೈತೆ.
ಹಾಂ,
ಅದಕ್ಕೆ ಮುಂಚೆ ನೀರು ಅವಸ್ಥೆ ಇದ್ದು ಹೊಯ್ಸಳ ನಗರದಲ್ಲಿ.
ಇಲ್ಲ ಅಲ್ಲಿ ಸ್ಟ್ರೀಟ್ ಲೈಟ್ಸು,
ಅದೆಲ್ಲ ಇದ್ದಾವೆ, ಏನು ತೊಂದರೆ ಇಲ್ಲ.
ರಸ್ತೆಗಳು ಚೆನ್ನಾಗಿದ್ದಾವೆ ಸರ್?
ಹಾಂ, ಏನವು ಚೆನ್ನಾಗಿದ್ದಾವೆ, ಸ್ವಲ್ಪ ಹಳ್ಳದಿಂದ ಆಗ್ತವೆ, ರೆಡಿ ಮಾಡ್ತಾರೆ, ಅದೆಲ್ಲ ಏನು ತೊಂದರೆ ಇಲ್ಲ.
ಹಾಂ ಹಾಂ,
ನೀರ್ದೊಂದು ಇಲ್ಲಿ ತಾಪತ್ರ.
ನೀರ್ದೊಂದು ಅದು ಯಾವಾಗಿಂದ ಇದೆ ಸರ್ ನೀರು ಸಮಸ್ಯೆ?
ಹ್ಞೂ, ನೀರು ಮುಂಚೆಯಿಂದನೂ ಇಲ್ಲಿ ಎಷ್ಟು ಒಂದು 2-3 ವರ್ಷದಿಂದನೂ ನೀರು ತಾಪತ್ರನೇ ಇಲ್ಲಿ.
ಮುಂಚೆಯಿಂದ ಅಂದರೆ? ಹಾಂ
ಅದಕ್ಕೆ ಮುಂಚೆ ಪರವಾಗಿಲ್ಲ, ಬೋರ್ವೆಲ್ ಅಲ್ಲಿ ಕೆರೆ ಇದಾಯ್ತಲ್ಲ, ಡಾಮಿನೇಷನ್ ಮಾಡಿದ್ರೆ ಕೆರೆ, ಆವಾಗಿಂದ ತಾಪತ್ರೆ.
ಹಾಂ, ಕೆರೆ ಡೆಮಾಲಿಷನ್ ಮಾಡಿದಾಗಿಂದ ನಿಮಗೆ ನೀರು ಕೊರತೆ ಬಂದಿದೆ.
ಹ್ಞೂ, ನೀರು ತೊಂದರೆ. ಅದ್ರ ಮುಂದೆ ಕೆರೆಗೆ ನೀರಿರೋವು ಹಂಗೆ ಅಡ್ಜಸ್ಟ್ ಆಗ್ತಾಯಿತ್ತು.
ಹಾಂ,
ನೀರಿಲ್ಲ ಇವಾಗ. ಅದು ಆ ಕೆರೆ ಹೊಡೆದಾಕ ಇದು ಮಾಡಿದ್ರು.
ಕೆರೆ ಯಾಕೆ ಡೆಮಾಲಿಷ್ ಮಾಡಿದೆ ನಿಮ್ಗೇನಾದ್ರು ಐಡಿಯಾ ಇದೆಯಾ?
ಇಲ್ಲ ನಾವು ಅದೇ ಗೌರ್ಮೆಂಟ್ನವರು ಇದು ಪಾರ್ಕ್ ಮಾಡಿದ್ದಾರೆ ಇವಾಗೆಲ್ಲ.
ಪಾರ್ಕ್ ಮಾಡಿದಾರಾ?
ಹ್ಞೂ ಹ್ಞೂ ಅದರಲ್ಲಿ ಪಾರ್ಕ್ ಮಾಡವ್ರೆ.
ಅಂದರೆ ಕೆರೆನ ಡೆಮಾಲಿಷ್ ಮಾಡಿ ಪಾರ್ಕ್ ಮಾಡೋರು ಅದನ್ನು. ಹಾಂ
ಆದ್ದರಿಂದ ಆ ನೀರು ಸ್ವಲ್ಪ ಇಲ್ಲಿ ಹೊಯ್ಸಳ ನಗರದಲ್ಲೇ ಡಿಮ್ಯಾಂಡ್ ನೀರಿಗೆ.
ಹಾಂ
ಇನ್ನೆಲ್ಲ ಬೇರೆ ಕಡೆ ಏನಿಲ್ಲ, ಇಲ್ಲಿ ಮಾತ್ರ.
ಹಾಂ.
ಎಸ್ ವೀಕ್ಷಕರೇ, ಕೇಳಿದ್ರಲ್ಲ ಹೊರಮಾವು ಸ್ಥಳೀಯರು ಮಾತನಾಡಿರುವಂಥದ್ದನ್ನ. ಅಲ್ಲಿ ಒಂದಷ್ಟು ಸಣ್ಣ ಪುಟ್ಟ ಸಮಸ್ಯೆಗಳಿರುವಂಥದ್ದು, ಒಂದು ಕಸ, ಕೆಲವೊಬ್ರು ರಾತ್ರಿ ಸಮಯದಲ್ಲಿ ತಂದು ಒಂದು ಸ್ಥಳದಲ್ಲಿ ಕಸವನ್ನ ಎಸೆದು ಹೋಗುವಂಥದ್ದು. ಅದು ಬಿಟ್ಟರೆ ಸಣ್ಣ ಪುಟ್ಟ ಸಮಸ್ಯೆಗಳಿದೆ. ಆದ್ರೆ ಅತಿ ಹೆಚ್ಚಾಗಿ ಮೇಜರ್ ಆಗಿ ಹೊರಮಾವಲ್ಲಿರುವಂಥ ಸಮಸ್ಯೆ ಅಂದ್ರೆ ಅದು ಕುಡಿಯೋ ನೀರಿನ ಸಮಸ್ಯೆ. ಆ ಒಂದು ಸಮಸ್ಯೆ ಇಂದೋ ನಿನ್ನೆ ಇದೇನಲ್ಲ, ಸತತವಾಗಿ 2-2.5 ವರ್ಷದಿಂದ ಆ ಒಂದು ಸಮಸ್ಯೆ ಅಲ್ಲಿ ಕುಡಿಯೋ ನೀರಿನ ಸಮಸ್ಯೆ ಇರುವಂಥದ್ದು. ಅವರಿಗೆ ಕುಡಿಯೋ ನೀರಿನ ಸಮಸ್ಯೆಗಳು ತುಂಬಾ ಕಾಡ್ತಾ ಇರುವಂಥದ್ದು. ಬೋರ್ವೆಲ್ ಒಂದೇ ವ್ಯವಸ್ಥೆ ಇರುವಂಥದ್ದು, ಅದು ಇತ್ತೀಚೆಗೆ ಬೋರ್ವೆಲ್ ಅಲ್ಲಿ ನೀರು ಕೂಡ ಬರ್ತಾ ಇರುವಂಥದ್ದು ಮಳೆ ಆಗಿರೋದ್ರಿಂದ. ಕಾವೇರಿ ಪೈಪ್ಲೈನ್ ಆಗಿದೆ, ಆದ್ರೂ ಕೂಡ ಕಾವೇರಿ ಪೈಪ್ಲೈನ್ ಆಗೇ 2 ವರ್ಷ ಆಗಿದ್ರು ಇನ್ನೂ ಆ ಒಂದು ವಾರ್ಡ್ಗೆ ನೀರಿನ ವ್ಯವಸ್ಥೆಯನ್ನ ಮಾಡಿಕೊಟ್ಟಿಲ್ಲ. ಇತ್ತೀಚೆಗಷ್ಟೇ ಟೆಸ್ಟ್ ಕೂಡ ಮಾಡೋಗಿದ್ದಾರೆ, ನೀರು ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಇನ್ನೂ ಕೂಡ ಅಲ್ಲಿರುವಂತ ಸ್ಥಳೀಯರಿಗೆ ಕುಡಿಯೋ ನೀರಿನ ವ್ಯವಸ್ಥೆಯನ್ನ ಮಾಡಿಕೊಟ್ಟಿಲ್ಲ. ಇದು ಒಂದು ದಿನ ಅಥವಾ ಒಂದು ತಿಂಗಳು, 2 ತಿಂಗಳು, ಒಂದು 3 ತಿಂಗಳು ಸಮಸ್ಯೆ ಆದ್ರೆ ಇವತ್ತೆಲ್ಲ ನಾಳೆ ಸರಿ ಹೋಗುತ್ತೆ ಅನ್ನೋ ಭರವಸೆಯಲ್ಲಿ ಅವರು ಇರ್ತಾರೆ. ಒಬ್ಬ ಮನುಷ್ಯಂಗೆ ಕುಡಿಯೋದಕ್ಕೆ ನೀರೇ ಸರಿಯಾದ ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ ಬೇರೆ ಯಾವ ಮೂಲ ಸೌಕರ್ಯಗಳನ್ನ ಒದಗಿಸೋದಕ್ಕೆ ಸಾಧ್ಯ ಇವ್ರ ಕೈಲಿ? 2 ವರ್ಷ ಪೈಪ್ಲೈನ್ ಆಗಿನೇ 2-2.5 ವರ್ಷ ಆಗಿದೆ ಅಂದ್ರೆ ಆಗಿರುವಂತಹ ಪೈಪ್ಲೈನ್ ಅನ್ನ ಟೆಸ್ಟ್ ಮಾಡಿ ಆ ಒಂದು ವಾರ್ಡ್ಗೆ ನೀರನ್ನ ಬಿಡೋದಕ್ಕೆ 2 ವರ್ಷ ಸಮಯ ಬೇಕಾ ಹಾಗಾದ್ರೆ ಇವ್ರಿಗೆ? ಇತ್ತೀಚೆಗಷ್ಟೇ DCM ಅವರು ಹೇಳಿದ್ರು, ಎಲ್ಲಾ ಕಡೆ ಕಾವೇರಿ ನೀರನ್ನ ಬಿಡುವಂತ ವ್ಯವಸ್ಥೆಯನ್ನ ಮಾಡ್ತಾ ಇದೀವಿ, ಆದಷ್ಟು ಬೇಗ ಆಗುತ್ತೆ ಅಂತ ಅತಿ ರೀಸೆಂಟ್ ಆಗಿ ಹೇಳಿದಂತ ಮಾತಿದು. ಆದ್ರೆ ಈ ಒಂದು ವಾರ್ಡಲ್ಲಿ 2.5 ವರ್ಷದಿಂದ ಆಗಿರುವಂತ ಕೆಲಸ ಹಾಗೆ ನಿಂತೋಗಿದೆ. ಪೈಪ್ಲೈನ್ ಆಗಿದೆ, ಇತ್ತೀಚೆಗಷ್ಟೇ ಟೆಸ್ಟಿಂಗ್ ಮಾಡ್ಕೊಂಡು ಹೋಗಿದ್ದಾರೆ, ಬರ್ತಾರೆ, ಟೆಸ್ಟಿಂಗ್ ಮಾಡ್ತಾರೆ, ನೀರು ಬರುತ್ತೆ ಅಂತಾರೆ, ಹೋಗ್ತಾರೆ, ಆದ್ರೆ ನೀರ್ ಮಾತ್ರ ಬರ್ತಾ ಇಲ್ಲ. ಹಾಗಾದ್ರೆ ಅಲ್ಲಿರುವಂತ ಜನ ಯಾವ ರೀತಿಯಾಗಿ ಒಂದಷ್ಟು ನೀರನ್ನ ಕುಡಿಯೋದಕ್ಕೆ ಕಷ್ಟವನ್ನ ಪಡ್ತಾ ಇದ್ದಾರೆ. ಬೋರ್ವೆಲ್ ಇಂದ ನೀರು ಬರ್ತಾ ಇರುತ್ತೆ, ಅದು ಕೂಡ ಬೋರ್ವೆಲ್ ಕೆಲವೊಮ್ಮೆ ಕೆಟ್ಟೋಗಿರುತ್ತೆ. ಇಷ್ಟೆಲ್ಲಾ ಸಮಸ್ಯೆಗಳನ್ನ ಹೊರಮಾವಿನಲ್ಲಿರುವಂತ ಸ್ಥಳೀಯರು ಎದುರಿಸ್ತಾ ಇರುವಂಥದ್ದು. ಕೊನೆಗೆ ಒಂದಷ್ಟು ಸಮಸ್ಯೆಗಳು, ಸಣ್ಣ ಪುಟ್ಟ ಸಮಸ್ಯೆಗಳೇ ಆಗಿರ್ಬೋದು. ಆ ಒಂದು ಸಮಸ್ಯೆಗಳ ಬಗ್ಗೆ BBMP ಅವರ ಹತ್ರ ಹೇಳಕ್ ಹೋದ್ರೆ ಬಜೆಟ್ ಇಲ್ಲ ಅನ್ನುವಂಥ ಉತ್ತರ BBMPಯಲ್ಲಿರುವಂತ ಅಧಿಕಾರಿಗಳಿಂದ ಬರ್ತಾ ಇದೆ. ಬಜೆಟ್ ಬಂದಿಲ್ಲ, ನಾವೇನ್ ಮಾಡೋದು, ಬಜೆಟ್ ಇದ್ದಿದ್ರೆ ನಾವು ಕೆಲಸವನ್ನ ಮಾಡ್ತಾ ಇದ್ವಿ ಅನ್ನುವಂಥ ಉತ್ತರ ಅಲ್ಲಿರುವಂತ ಅಧಿಕಾರಿಗಳಿಂದ ಬರ್ತಾ ಇದೆ. ಹಾಗಾದ್ರೆ BBMPಗಳಿಗೆ ಬಜೆಟ್ ಬರ್ತಾ ಇಲ್ವಾ? ಸರ್ಕಾರ ಬಜೆಟ್ ಅನ್ನ ಕೊಡ್ತಾ ಇಲ್ವಾ BBMP ಅವರಿಗೆ? ಹಾಗಾದ್ರೆ ತೆರಿಗೆ ಹಣ ಎಲ್ಲ ಏನಾಗ್ತಾ ಇದೆ, ಎಲ್ಲಿ ಹೋಗ್ತಾ ಇದೆ? ಸಣ್ಣ ಪುಟ್ಟ ಸಮಸ್ಯೆಗಳನ್ನ ಸರಿ ಮಾಡೋದಿಕ್ಕೂ ಬಜೆಟ್ ಇಲ್ಲ ಅಂತ ಹೇಳಿದ್ರೆ ಇನ್ನು ಬೇರೆ ಸಮಸ್ಯೆಗಳನ್ನ ಯಾವ ರೀತಿಯಾಗಿ ಸರಿ ಮಾಡ್ತಾರೆ? ಈ ಎಲ್ಲಾ ವಿಚಾರಗಳ ಬಗ್ಗೆ ಮತ್ತೊಂದಷ್ಟು ಮಾತನಾಡ್ತಾ ಹೋಗೋಣ. ಅದಕ್ಕೂ ಮುಂಚೆ Ward Report ನಲ್ಲಿ ಒಂದು ಸಣ್ಣ ವಿರಾಮ.
ಸುದ್ದಿ ಅಂದ್ರೆ ಕೇವಲ ಸದ್ದು ಮಾಡುವುದಲ್ಲ.
ಸುದ್ದಿಯಷ್ಟೇ ಅಲ್ಲ, ಸುದ್ದಿಯ ಸುತ್ತಮುತ್ತ ಏನಾಗ್ತಿದೆ ಅನ್ನೋದು ಅಷ್ಟೇ ಮುಖ್ಯ.
ಸಾಮಾಜಿಕ ಜವಾಬ್ದಾರಿ, ಜನಪರ ಕಾಳಜಿ ಇಲ್ಲದಿದ್ರೆ
ಅದು ಸುದ್ದಿ ವಾಹಿನಿಯೇ ಅಲ್ಲ.
ನಾವೇ ಮೊದಲಲ್ಲ,
ನಮ್ಮಲ್ಲೇ ಮೊದಲಲ್ಲ.
ಆದರೆ ಪ್ರಾಮಾಣಿಕತೆ ಹಾಗೂ ಜವಾಬ್ದಾರಿಯ ವಿಚಾರದಲ್ಲಿ ನಮ್ಮದು ಸದಾ ಅಗ್ರಸ್ಥಾನದ ಪ್ರಯತ್ನ.
ಮತ್ತೆ ಹೊಸ ರೂಪ ಹಾಗೂ ಹೊಸ ಪ್ರಸ್ತುತಿಯೊಂದಿಗೆ
ನಿಮ್ಮ ಮುಂದೆ Mayura news.
ನಿಖರ ಸುದ್ದಿ, ಪ್ರಖರ ವರದಿ.
ನಿಮ್ಮ ಕಣ್ಣ ತುಂಬ ಸಮಾಜದ ಪ್ರತಿಬಿಂಬ Mayura news ಮೂಲಕ.
ಇದು ನಿಮ್ಮದೇ ವೇದಿಕೆ, ನಿಮ್ಮದೇ ಹಾರೈಕೆ.
Mayura news.
La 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 la.
ಇನ್ನು ಹೊರಮಾವಿನಲ್ಲಿರುವಂತಹ ಒಂದಷ್ಟು ಸಣ್ಣ ಪುಟ್ಟ ಸಮಸ್ಯೆಗಳಾದ್ರೂ ಅದಕ್ಕೆ ಯಾವ ರೀತಿಯಾಗಿ ಸ್ಪಂದಿಸ್ತಾ ಇದ್ದಾರೆ ಅಧಿಕಾರಿಗಳು, ಯಾವ ರೀತಿಯಾಗಿ ಉತ್ತರ ಬರ್ತಾ ಇದೆ, ಈ ಎಲ್ಲಾ ವಿಚಾರಗಳ ಬಗ್ಗೆ ಮಾತನಾಡೋದಕ್ಕೆ ಹೊರಮಾವು ಸ್ಥಳೀಯರಾದಂತಹ ಭಾಸ್ಕರ್ ನಾಯ್ಡು ಅವರು ನಮ್ಮ ಮಯೂರ ಟಿವಿ ಜೊತೆ ಸಂಪರ್ಕದಲ್ಲಿದ್ದಾರೆ, ಮಾತನಾಡಿಸೋಣ. ಹಲೋ,
ಹಲೋ, ಹೇಳಿ ಮೇಡಮ್.
ನಮಸ್ತೆ ಸರ್.
ನಮಸ್ತೆ ಮೇಡಮ್.
ಸರ್, ಇವಾಗ ಹೊರಮಾವಿನಲ್ಲಿ ಕುಡಿಯುವಂತ ನೀರಿನ ಸಮಸ್ಯೆ ಇದೆ ಅಂತ ಹೇಳಿ ಕೂಡ ಹೇಳಿದ್ದಾರೆ ಕೆಲವೊಂದಷ್ಟು ಜನ. ಅದರಲ್ಲಿ ಕಾವೇರಿ ಪೈಪ್ಲೈನ್ ಹಾಕಿ 2 ವರ್ಷ ಆಗಿದೆ, ಆದ್ರೂ ಕೂಡ ಇನ್ನೂ ಕೂಡ ನೀರ್ ಬರ್ತಾ ಇಲ್ಲ ಅಂತ ಹೇಳಿ ಒಂದಷ್ಟು ಕಂಪ್ಲೇಂಟ್ ಇದೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ? ಈ ಒಂದು ವಿಚಾರವಾಗಿ ನೀವೇನಾದ್ರೂ ಹೋಗಿ BBMP ಅವ್ರ ಹತ್ರ ಮಾತಾಡಿದಿರಾ ಹೇಗೆ?
ಹೌದು ಮೇಡಮ್, ಈಗ ಕಾವೇರಿ ನೀರು ಎಲ್ರಿಗೂ ಬೇಕು.
ಹೌದು.
ಈಗ ಫೇಸ್ 5 ನಲ್ಲಿ 110 ವಿಲೇಜ್ಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಪೈಪ್ ಲೈನ್ ಇಲ್ಲಿ 2 ವರ್ಷ ಆಯ್ತು ಹಾಕಿ, ಕಾವೇರಿ ನೀರು ಪೈಪ್ ಲೈನ್ ಹಾಕಿದ್ದಾರೆ.
ಹ್ಮ್ ಹ್ಮ್
ಈಗ ಟೆಸ್ಟಿಂಗ್ ಇತ್ತೀಚೆಗೆ ಒಂದು ತಿಂಗಳಿಂದ ಟೆಸ್ಟಿಂಗ್ ನಡೀತಾ ಇದೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಸದ್ಯಕ್ಕೆ ಏನು ಅದು ಫೈನಲೈಸ್ ಆಗಿಲ್ಲ.
ಹ್ಮ್ ಅಂದ್ರೆ ಇವಾಗ ಅವ್ರನ್ನ BBMP ಅಧಿಕಾರಿಗಳನ್ನ ಏನಾದ್ರು ಕೇಳಿದೀರಾ? ಯಾರಾದ್ರೂ ಹೋಗಿ ಸ್ಥಳೀಯರು ಅಥವಾ ಹಿರಿಯವರು ಹೋಗಿ ಕೇಳಿ 2 ವರ್ಷ ಆಗಿದೆ, ಇನ್ನ ಬಂದಿದ್ದಾರೆ, ಟೆಸ್ಟಿಂಗ್ ಮಾಡಿದ್ದಾರೆ, ಬರೀ ಇದೇ ರೀತಿ ಆಗ್ತಾ ಇದೆ, ಇನ್ನೂ ಕೂಡ ನೀರಿನ ವ್ಯವಸ್ಥೆ ಆಗ್ತಾ ಇಲ್ಲ, ಯಾಕೆ ಡಿಲೇ ಆಗ್ತಾ ಇದೆ ಏನು ಅಂತ ಪ್ರಶ್ನೆ ಏನಾದ್ರು ಮಾಡಿದ್ದೀರಾ ಹೇಗೆ?
ಹೌದು ಮೇಡಮ್, ಆದ್ರೆ ಇದು BBMP ಬರೋದು BWCC ಬರುತ್ತೆ.
ಹ್ಮ್ ಹ್ಮ್
ಅವ್ರ ಅಧಿಕಾರನ ಕೇಳಿದ್ರೆ ಅವ್ರು ಹೇಳ್ತಾರೆ ಇಲ್ಲಿ ಟೆಸ್ಟಿಂಗ್ ಮಾಡ್ತಾ ಇದೀವಿ, ಇಲ್ಲಿ ಎಲ್ಲೋ ಕೆಲಸಗಳು ಇನ್ನೂ ಕಂಪ್ಲೀಟ್ ಆಗಿಲ್ಲ, ಹಾಗೆ ಹೀಗೆ ಅಂತ ಉತ್ತರ ಕೊಡ್ತಿದ್ದಾರೆ.
ಹ್ಮ್ ಹ್ಮ್
ಬೇರೆ ಕಡೆ ಟೆಸ್ಟಿಂಗ್ ಮಾಡಿ ನೀರು ಕೊಟ್ಟಿದ್ದಾರೆ, ಇದು ಗೊತ್ತಿಲ್ಲ, ಬಟ್ ಟೆಸ್ಟಿಂಗ್ ನಡೀತಾ ಇದೆ ಸದ್ಯಕ್ಕೆ.
ಹ್ಮ್
ಅದಾದ ನಮ್ಗೆ ಸುದ್ದಿ ಇದೆ ಅಷ್ಟೇ. ಆದ್ಮೇಲೆ ಟೆಸ್ಟಿಂಗ್ ಕಂಪ್ಲೀಟ್ ಆದ್ಮೇಲೆ ನಿಮ್ಮಲ್ಲಿ ಏನು ಲೀಕೇಜ್ ಇಲ್ಲ, ಎಲ್ಲ ಸರಿ ಇದೆ ಅಂದ್ರೆ ಆಮೇಲೆ ನೀರು ಕೊಡ್ತೀವಿ ಅಂತ ಹೇಳಿದ್ದಾರೆ.
ಹ್ಮ್
ಆದ್ರೂ ಯಾವ್ದು ಫಿಕ್ಸ್ ಡೇಟ್ ಏನ್ ಕೊಟ್ಟಿಲ್ಲ.
ಹಾಗಾದ್ರೆ ಇವಾಗ ನಿಮ್ಗೆ ನೀರಿನ ಮೂಲ ಯಾವುದು? ಇವಾಗ ಕಾವೇರಿ ನೀರ್ ಸಿಗ್ತಾ ಇಲ್ಲ ನಿಮ್ಗೆ, ಮನೆ ಬಳಕೆಗಾಗಿರ್ಬೋದು, ಕುಡಿಯೋದಿಕ್ಕಾಗಿರ್ಬೋದು, ಕಾವೇರಿ ನೀರ್ ಸಿಗ್ತಾ ಇಲ್ಲ ಅಂದ್ಮೇಲೆ ಬೇರೆ ಯಾವ ನೀರಿನ ಮೂಲ ಇದೆ? ಬೋರ್ವೆಲ್ ಅಥವಾ ಟ್ಯಾಂಕರ್?
ನೀರಿನ ಮೂಲ ಒಂದೇ ಒಂದು ಮೇಡಮ್, ಬೋರ್ವೆಲ್ ನೀರು ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಟ್ಯಾಂಕರ್ ನೀರು ಅವ್ರವ್ರ ಮನೆಯಲ್ಲಿ ಏನಾದ್ರು ಸ್ವಂತ ಬೋರ್ವೆಲ್ ಇದ್ರೆ ಅವರು ಅದನ್ನು ಬಳಸ್ತಾ ಇದ್ದಾರೆ.
ಹ್ಮ್
ಇಲ್ಲದೆ ಇದ್ರು ನೀರು ಬೋರ್ವೆಲ್ ಇಲ್ಲದೆ ಇದ್ದವರು, ಚಿಕ್ಕ ಚಿಕ್ಕ ಮನೆಗಳಿದ್ದವರೆಲ್ಲ ಟ್ಯಾಂಕರ್ ನೀರು. ಟ್ಯಾಂಕರ್ ರೇಟ್ ನಿಮ್ಗೆ ಗೊತ್ತಿದೆ, ಹೋದ ವರ್ಷದಿಂದ ತುಂಬಾನೇ ಏರಿದೆ ಈಗ.
ಹೌದು ಹೌದು.
ಹೌದು ಮೇಡಮ್, ಅದೇ ಎಲ್ಲ ಅದನ್ನೇ ನಂಬ್ಕೊಂಡಿದ್ದಾರೆ.
ಅದು ಅಲ್ಲದೆ ಬೇಸಿಗೆ ಶುರು ಆಗ್ತಿದಂಗೆ ಮತ್ತೆ ಟ್ಯಾಂಕರ್ ನೀರಿನ ಬೆಲೆ ಇನ್ನೂ ಜಾಸ್ತಿ ಆಗುವಂತ ಎಲ್ಲಾ ಸಾಧ್ಯತೆಗಳು ಕೂಡ ಇದೆ. ಇತ್ತೀಚೆಗಷ್ಟೇ ಅದನ್ನು ಹೇಳಿದರೆ ಕೂಡ DCM ಅವರು.
ಹೌದು ಹೌದು ಮೇಡಮ್, ಅದು ಕರೆಕ್ಟ್. ಹೋದ ವರ್ಷ ಇಲ್ಲಿ ಒಂದೊಂದು ಚಿಕ್ಕ ಚಿಕ್ಕ ಟ್ಯಾಂಕರ್ 3000 ಲೀಟರ್ 4000 ಲೀಟರ್ ಟ್ಯಾಂಕರ್ನೇ ನಾವು ಒಂದೊಂದು ಸಾವಿರ ಕೇಳ್ತಾ ಇದ್ರು. ಈಗ ಸ್ವಲ್ಪ ಈ ವರ್ಷ ಮಳೆ ಬಂದ್ಮೇಲೆ ಸ್ವಲ್ಪ ರೇಟ್ ಎಲ್ಲ ಕಡಿಮೆ ಆಗಿದೆ.
ಹ್ಮ್ ಹ್ಮ್
ಈಗ 3,500 ಲೀಟರ್ ಟ್ಯಾಂಕರ್ ಟ್ರ್ಯಾಕ್ಟರ್ ನೀರು ಬರುತ್ತಲ್ಲ, ಅದನ್ನ ಈಗ ಒಂದು 700 600 700 ರೂಪಾಯಿ ಕೊಡ್ತಿದ್ದಾರೆ ಮೇಡಮ್ ಒಂದೊಂದು ಟ್ಯಾಂಕರ್.
ಹ್ಮ್ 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 ಸರ್, ಅಂದ್ರೆ ಇವಾಗ ನೀರಿನೊಂದು ಮೇಜರ್ ಸಮಸ್ಯೆ ಬಿಟ್ರೆ ಬೇರೆ ಯಾವ ರೀತಿ ಸಣ್ಣ ಸಮಸ್ಯೆಗಳಿದೆ? ಅಂದ್ರೆ ಕೆಲವೊಬ್ರು ಹೇಳಿರೋ ಹಾಗೆ ಸಣ್ಣ ಪುಟ್ಟ ಸಮಸ್ಯೆಗಳಾಗಿರ್ಬೋದು, ಈ ಕಸ ವಿಲೇವಾರಿದಾಗಿರ್ಬೋದು ಅಥವಾ ಮೋರಿದಾಗಿರ್ಬೋದು, ಯಾವ ರೀತಿ ಸಮಸ್ಯೆಗಳಿದೆ?
ಹಲೋ ಹಲೋ
ಹಲೋ
ಹಲೋ
ಸರ್, ಕೇಳಿಸ್ತಾ ಇದೆಯಾ? ಅದೇ ಸರ್, ಹೊರಮಾವಿನಲ್ಲಿ ಬೇರೆ ಯಾವ ರೀತಿ ಸಮಸ್ಯೆಗಳಿದೆ?
ಬೇರೆ ಅಷ್ಟೇ ಮೇಡಮ್, ಇದೆಯಾ ರೋಡ್ ಮೊದಲು ನಮಗೆ ಒಂದೊಂದು 2 ವರ್ಷದಿಂದ ರೋಡ್ ಎಲ್ಲ ಸರಿ ಇದ್ದಿಲ್ಲ, ಅದೆಲ್ಲ ಸರಿ ಮಾಡಿದ್ರೆ ಟಾರ್ ಹಾಕಿದ್ದಾರೆ.
ಹಾ ಹಾ ಹ್ಮ್
ಬಟ್ ಅದು ಈಗ ಇತ್ತೀಚೆಗೆ ಈ ಮಳೆಗಾಲ ಬಂದು ಅದು ಬಂದು ಇದು ಬಂದೆಲ್ಲ ಗುಂಡಿಗಳು ತುಂಬಾ ಆಗಿದೆ, ಅದನ್ನ ರಿಪೇರ್ ಮಾಡಬೇಕು.
ಹೌದು ಹೌದು. ಹ್ಮ್
ಈಗ ನಾವು ಯಾವುದೇ ಕಾರಣಕ್ಕೂ ನಾವು BBMP ಹೋದ್ರೆ ಸರ್ ನಮ್ಗೆ ಇದು ಬೇಕು ನಮ್ಗೆ ಅದು ಬೇಕು ಅಂತ ಹೇಳಿದ್ರೆ ಅವ್ರು ಏನ ಹೇಳ್ತಾರೆ ಅಂದ್ರೆ ಒಂದೇ ಒಂದು ನಮ್ಮ ಹತ್ರ ಈಗ ಫಂಡ್ಸ್ ಇಲ್ಲ ಸರ್, ಫಂಡ್ಸ್ ಏನಾದ್ರು ಬಂದ್ಮೇಲೆ ಮಾಡ್ತೀವಿ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಅದನ್ನ ಬಿಟ್ರೆ ಬೇರೆ ಏನು ಅಷ್ಟೇ. ಮತ್ತೆ ನಮಗೆ ಇದು ಒಂದು ಪೊಲೀಸ್ ಅವ್ರದ್ದು ಸ್ವಲ್ಪ ಈ ಇತ್ತೀಚೆಗೆ ಬಂದು ಈ ಜನಗಳೆಲ್ಲ ಬೇರೆ ಕಡೆಯಿಂದ ಬಂದು ನಮ್ಗೆ ಇದೆಲ್ಲ ಈ ತುಂಬಾ ಇದೆ ನಡೀ ದರೋಡೆಗಳು, ಕಳ್ತನಗಳು, ಅವು ಇವು ಇವರು ಅತ್ಯಾಚಾರಗಳು ಅದೆಲ್ಲ ನಿಮ್ಗೆ news ಎಲ್ಲ ಬಂದಿದೆ ಆಲ್ರೆಡಿ.
ಹ್ಮ್ ಹ್ಮ್ ಹ್ಮ್
2-3 ಘಟನೆಗಳು ನಡೆದಿದೆ ನಮ್ಮ ಹೊರಮಾವದಲ್ಲಿ.
ಹೌದು ಹೌದು. ಹ್ಮ್
ಸೊ ಅದೊಂದು ಬಿಟ್ರೆ ಬೇರೆ ಅಂತದ್ದು ಏನು ಜಾಸ್ತಿ ಇಲ್ಲ ಮೇಡಮ್ ನಮ್ಗೆ ಇದು
ಅಂದ್ರೆ ಅಲ್ಲಿ ಪೊಲೀಸ್ ಬಿಗಿ ಭದ್ರತೆ ಇಲ್ವಾ ಹೇಗೆ ಅವ್ರಿಗೆ, ಅಧಿಕಾರಿಗಳಿಗೆ?
ಇಲ್ಲ ಮೇಡಮ್. ಮೊದಲು ಒಂದು ಕಾಲದಲ್ಲಿ ಪೊಲೀಸ್ ಅವರು ಬಂದು ಪೆಟ್ರೋಲ್ ಅವರು ಟೈಗರ್ ಮೋಟರ್ ಸೈಕಲ್ ಎಲ್ಲ ಬರ್ತಾ ಇದ್ರು.
ಹ್ಮ್
ಈಗ ಆತರ ಏನು ಪೆಟ್ರೋಲಿಂಗ್ ಯಾವ್ದು ನಾವು ನೋಡ್ತಾ ಇಲ್ಲ ಮೇಡಮ್.
ಅಂದ್ರೆ ನೈಟ್ ರೌಂಡ್ಸ್ ಎಲ್ಲ ವಯಸ್ಸಲ್ದವರೆಲ್ಲ ಬರ್ತಾರೆ, ಅದ್ಯಾವ್ದು ಇಲ್ವಾ?
ಅದೆಲ್ಲ ಯಾವ್ದಿಲ್ಲ ಮೇಡಮ್. ಇದು ನಾವೇನಾದ್ರು ಕಂಪ್ಲೇಂಟ್ ಮಾಡಿದ್ರೆ ಬರ್ತಾರೆ, ನೋಡ್ತಾರೆ, ಹೋಗ್ತಾರೆ.
ಹ್ಮ್ ಹ್ಮ್
ಮತ್ತೆ ಇತ್ತೀಚೆಗೆ ಇಲ್ಲಿ ತುಂಬಾನೇ ಇದು ನಡೀತಾ ಇದಾವೆ, ಯಾವುದು ಈ ರೈಲ್ವೆ ಟ್ರ್ಯಾಕ್ ಪಕ್ಕದಲ್ಲಿದೆ.
ಹ್ಮ್
ರೈಲ್ವೆ ಟ್ರ್ಯಾಕ್ ಅಲ್ಲಿ ನೈಟ್ ಅಲ್ಲಿ ಏನೇನು ಘಟನೆಗಳು ನಡೀತವೆ ಯಾರಿಗೂ ಗೊತ್ತಿಲ್ಲ.
ಹ್ಮ್ ಅಂದ್ರೆ ಇಷ್ಟೆಲ್ಲ ಇದ್ರೂ ಕೂಡ ಪೊಲೀಸ್ ಅವರು ಕೂಡ ಒಂದಷ್ಟು ಜವಾಬ್ದಾರಿಯನ್ನ ವಹಿಸ್ತಾ ಇಲ್ಲ, ನಿರ್ಲಕ್ಷ್ಯವನ್ನ ತೋರಿಸ್ತಾ ಇದ್ದಾರೆ.
ಹೌದು ಮೇಡಮ್, ಹೌದು ಮೇಡಮ್, ಹೌದು. ನೈಟ್ ಅಲ್ಲಿ ಬರ್ತಾರೆ ಇಲ್ಲ ಗೊತ್ತಿಲ್ಲ ನಮಗೆ. ಬಟ್ ಮೊದಲಾದ್ರೂ ಟೈಗರ್ ಗಾಡಿಗಳು ಸುತ್ತಾ ಇರ್ತಾ ಇದ್ವು ಯಾವಾಗ್ಲೂ ನೈಟ್ ಆ ಕಡೆ ಈ ಕಡೆ ಒಂದ್ 2-3 ಗಾಡಿಗಳು.
ಹ್ಮ್ ಹೌದು ಹೌದು.
ಈಗ ಅದೆಲ್ಲ ಏನು ಇಲ್ಲ ಮೇಡಮ್ ಈಗ.
ಹ್ಮ್ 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 ಅಂದ್ರೆ ಇದಕ್ಕೆ ಇವಾಗ ನೀವು ಈ ತರ ಒಂದು ಸಮಸ್ಯೆಗಳೇ, ಅದ್ರಲ್ಲೂ ಒಂದಷ್ಟು ಕಳ್ಳತನ ಆಗಿರ್ಬೋದು, ದರೋಡೆ ಆಗಿರ್ಬೋದು, ಅತ್ಯಾಚಾರಗಳಾಗಿರ್ಬೋದು, ಇದು ಇತ್ತೀಚೆಗೆ ಅತಿ ಹೆಚ್ಚಾಗಿ ನಡೀತಾ ಇರುವಂತದ್ದು. ಇಷ್ಟೆಲ್ಲ ಇದ್ರೂ ಕೂಡ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ತಿಳಿಸಿದ್ರು ಕೂಡ ಅವ್ರು ಒಂದಷ್ಟು ಬಿಗಿ ಭದ್ರತೆಯನ್ನ ಕೊಡ್ತಾ ಇಲ್ಲ ಅಂದ್ರೆ ಅವ್ರು ಯಾವ ರೀತಿಯಾಗಿ ಅವರ ಒಂದು ಅಧಿಕಾರದಲ್ಲಿ ನಿರ್ಲಕ್ಷ್ಯವನ್ನ ವಹಿಸ್ತಾ ಇದ್ದಾರೆ ಅನ್ನುವಂಥದ್ದು ಕಾಣಿಸುತ್ತೆ.
ಹೌದು ಮೇಡಮ್, ಹೌದು ಮೇಡಮ್. ನಾವು ನಮ್ಮ KR ಶಾಸಕರು ನಮ್ಮ ಬಸವರಾಜ ಅಣ್ಣನವರು ಇದ್ದಾರೆ, ಅವ್ರ ಹತ್ರ ನಮ್ಮ ಹತ್ರ ಏನಾದ್ರು ದೊಡ್ಡ ಸಮಸ್ಯೆಗಳಿದ್ರೆ ನಾವು ಹೋಗ್ತೀವಿ ಅವ್ರ ಹತ್ರ.
ಹ್ಮ್ ಹ್ಮ್
ನಮ್ಮ ಅಸೋಸಿಯೇಷನ್ ಇಲ್ಲಿ ಒಂದು 8 ಅಸೋಸಿಯೇಷನ್ ಇದೆ ನಮ್ಮ ಹೊರಮಾವು ಏರಿಯಾದಲ್ಲಿ, ಹೊಯ್ಸಳ ನಗರ, ನಾವು ಪರ್ಟಿಕ್ಯುಲರ್ ಹೊಯ್ಸಳ ನಗರ ಇರ್ತೇನೆ, ಹೊರಮಾವದಲ್ಲಿ ಹೊಯ್ಸಳ ನಗರ ನಮ್ದು 8 ಅಸೋಸಿಯೇಷನ್ ಇದೆ, ರೆಸಿಡೆಂಟ್ ವೆಲ್ಫೇರ್ ಅಸೋಸಿಯೇಷನ್.
ಹ್ಮ್ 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 ಹ್ಮ್
ನಾವು ಸ್ವಲ್ಪ ಜನ ಎಲ್ಲ ಹೋಗಿ ನಮ್ಮ ಅಣ್ಣನ ಹತ್ರ ಹೋಗ್ತೀವಿ.
ಹ್ಮ್
ಏನಾದರೂ ಸಮಸ್ಯೆಗಳು ಅವ್ರ ಕೈಲಿ ಏನಾದ್ರು ಮಾಡೋಕ್ಕಾದ್ರೆ ಖಂಡಿತ ನಮ್ಗೆ ಸಹಕಾರ ಕೊಟ್ಟು ಅಲ್ಲೆಲ್ಲ ಅಧಿಕಾರಿಗಳಿಗೆ ಇದು ಕೊಡ್ತಾರೆ, ಸೂಚನೆ ನೀಡ್ತಾರೆ.
ಹ್ಮ್
ಆದ್ರೂ ಸದ್ಯಕ್ಕೆ ಈಗ ಇತ್ತೀಚೆಗೆ ಈಗ BBMP ಹತ್ರ ನಾವು ಏನಾದ್ರು ಈ ರೋಡ್ ಕಾಮಗಾರಿನೋ ಇಲ್ಲ ನಮ್ದು ಸೈಡ್ ಡ್ರೈನ್ಸ್ ಕ್ಲೀನಿಂಗ್ನೋ ಈ ತರ ಈ ಇದು ಸ್ಯಾನಿಟರಿ ಇದು ಏನಾದ್ರು ಇದ್ರೆ ಅಲ್ಲಿ ಹೋದ್ರೆ ಅವರು BBMP ಒಂದೇ ಒಂದು ಮಾತು ಹೇಳಿದ್ರು, ಸರ್ ನಮ್ಮ ಹತ್ರ ಫಂಡ್ಸ್ ಇಲ್ಲ ಸರ್, ನಾವೇ ನಮ್ಮ ಕೈಲಿ ಏನು ಇಲ್ಲ ಸರ್, ನಾವೇನು ಮಾಡೋಕ್ಕಾಗೋದಿಲ್ಲ ಅಂತ ಹೇಳ್ತಾರೆ ಈಗ ಒಂದು 5-6 ತಿಂಗಳಿಂದ.
ಹ್ಮ್ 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 ಓಕೆ ಸರ್, ನಿಮ್ಮ ಒಂದು ಹೊರಮಾವಿನಲ್ಲಿರುವಂತಹ ಸಮಸ್ಯೆಗಳನ್ನ ನಮ್ಮ ಮಯೂರ ಟಿವಿ ಜೊತೆ ಹಂಚಿಕೊಂಡಿದ್ದಕ್ಕಾಗಿ ಧನ್ಯವಾದಗಳು. ಎಸ್ ವೀಕ್ಷಕರೇ, ಭಾಸ್ಕರ್ ನಾಯ್ಡು ಅವರು ಮಾತನಾಡಿರುವಂತದ್ದು ಕೆಲವೊಂದಷ್ಟು ನೀವು ಕೇಳಿಸ್ಕೊಂಡಿರ್ಬಹುದು. BBMP ಅವರ ಹತ್ರ ಹೋಗಿ ಸಮಸ್ಯೆನ ಹೇಳಿದ್ರೆ ಅವರಿಂದ ಬರ್ತಾ ಇರುವಂತ ಉತ್ತರ ಒಂದೇ, ಫಂಡ್ ಇಲ್ಲ, ಬಜೆಟ್ ಇಲ್ಲ, ಬಜೆಟ್ ಬಂದ ನಂತರ ನಾವು ಕೆಲಸವನ್ನ ಮಾಡ್ತೀವಿ ಅಂತ ಹೇಳ್ತಾ ಬರ್ತಾ ಇರುವಂತ ಉತ್ತರ ಅವರಿಂದ. ಮತ್ತೊಂದಷ್ಟು ಜನ ಸ್ಥಳೀಯರು ಹೊರಮಾವು ಬಗ್ಗೆ ಮಾತನಾಡಿರುವಂತಹ ವಿಡಿಯೋ ಇದೆ, ಏನಿದೆ ನೋಡ್ಕೊಂಡ್ ಬರೋಣ ಬನ್ನಿ.
ಸರ್, ಇದು ಗೌರ್ಮೆಂಟ್ ಲ್ಯಾಂಡ್ ಇದು ಇದೆಯಾ?
ಹ್ಞೂ
ಇದು ಏನು ಅವಸ್ಥೆನ ಮಾಡ್ತಾ ಇಲ್ಲ. 18-20 ವರ್ಷದ ಹಂಗೇ ಐತೆ, ಹಂಗೇ ಮಾತಾಡ್ತಾನೆ, ಯಾರು ಏನು ರೆಸ್ಪಾನ್ಸಿಬ್ ತಗೊತಾ ಇಲ್ಲ, ಸುಮ್ಮನೆ ಹಂಗೇ ಇದೆ.
ಹ್ಞೂ ಹ್ಞೂ
ಅದೇನಾದ್ರು ಒಂದು ವ್ಯವಸ್ಥೆ ತಗೊಂಡು ಮಾಡಿ.
ಅಂದರೆ ನೀವು ಯಾರ ಅಧಿಕಾರಿಗಳಿಗೆ ಹೇಳಿದಾರ?
ಯಾವ ಅಧಿಕಾರಿಗಳು ಬರ್ತಾ ಇಲ್ಲ, ಸುಮ್ಮನೆ ಯಾವ್ದಾದ್ರು ಏನೋ ಬಂದರೆ ಅವ್ರು ಬಂದ್ಬಿಟ್ಟು lokayukta lokayukta ಅಂತ ಹೇಳ್ತಾನೆ ಇದ್ದಾರೆ. ಅದು ಏನೂ ಮಾತಾಡ್ತಾನೆ ಇಲ್ಲ ಅದನ್ನು.
ಹಾಂ, ಅಂದರೆ ನೀವು ಹೇಳಿದಾರಾ ಸರ್? ನೀವು ಹೇಳಿದ್ದೀರಾ?
ನಾವು ಇನ್ಸ್ಪೆಕ್ಟ್ರಿಗೆ ಹೇಳಿದ್ರೆ, ಸರ್ಕಲ್ಗೆ ಹೇಳಿ ಎಲ್ಲ ಹೇಳಿದ್ರೆ ಬರ್ತಾರೆ, ಸುಮ್ಮನೆ ನೋಡ್ಕೊಂಡು ಹೋಗ್ತಾನೆ ಇರ್ತಾರೆ. ಇದನ್ನೇನು ವ್ಯವಸ್ಥೆನೇ ತಗೊಂಡೋದಿಲ್ಲ.
ಹಾಂ ಸರ್, ಅದೇ.
ಅವ್ರು ಸರ್ವೆ ಮಾಡಿಬಿಟ್ಟು 1 ಎಕರೆ ಕಾಂಪೌಂಡ್ ಹಾಕೊಂಡು ಫೆನ್ಸಿಂಗ್ ಹಾಕ್ಕೊಂಡು ಅವ್ರದ್ದು ಏನು ಬೇಕೋ ಮಾಡ್ಕೊಳ್ಳಿ.
ಹ್ಞೂ ಹಾಂ
ಮಿಕ್ಕಿದ್ದು ನಮ್ದು ಎಷ್ಟು, ನಮ್ಮ ಲ್ಯಾಂಡ್ ಎಷ್ಟು ಮಿಕ್ಕಿದ್ರೆ ಅಷ್ಟು ನಮ್ದು ಬಿಟ್ಬಿಟ್ಟು ಅವ್ರದ್ದು 1 ಎಕರೆ ನಾವು ಆಗಿದೆ ಆರ್ಡ್ರ್ ಮಾಡಿಸ್ಕೊಳ್ಳಿ ಅಂತ.
ಹ್ಞೂ
ಅವಾಗ ನಾಟ್ಯಕಾಲ ಅವ್ರು ಮಾಡಿದ್ದಾರೆ, ಅವನೂರು ಮಿನಿಸ್ಟ್ರ್ ಮಾಡಿದ್ದಾರೆ, ಅವರೆಲ್ಲ ಮಾಡ್ಕೊಂಡಿದ್ದಾರೆ.
ಹ್ಞೂ
ಇವರೇ ಸುಮ್ಮನೆ ಸೈಲೆಂಟಾಗಿ ಇದ್ಬಿಟ್ಟವ್ರೆ.
ಸರ್, ಅಂದರೆ.
ಹೀಗೆ ಒಂದಷ್ಟು ಕುಡಿಯುವಂತ ನೀರಿನ ಸಮಸ್ಯೆ ಅತಿ ಹೆಚ್ಚಾಗಿ ಹೊರಮಾವಿನಲ್ಲಿ ಕಾಡ್ತಾ ಇರುವಂತದ್ದು. ಬೇರೆ ಒಂದು ಸಣ್ಣ ಪುಟ್ಟ ಸಮಸ್ಯೆಗಳಿಗೆ ಹೋಗಿ BBMP ಅವ್ರನ್ನ ಸಂಪರ್ಕ ಮಾಡಿದ್ರೆ ಅವರು ನಮ್ಮಲ್ಲಿ ಬಜೆಟ್ ಇಲ್ಲ ಅಂತ ಹೇಳಿ ಒಂದಷ್ಟು ಉತ್ತರವನ್ನ ಕೊಡ್ತಾ ಇರುವಂತದ್ದು. ಹೀಗೆ ಒಂದಷ್ಟು ಸಮಸ್ಯೆಗಳು ನಮ್ಮ ಬೃಹತ್ bengaluru ಇನಲ್ಲಿರುವಂತಹ ಪ್ರತಿಯೊಂದು ವಾರ್ಡ್ನಲ್ಲಿ ಎಲ್ಲಾ ರೀತಿಯಾದಂತಹ ಸಮಸ್ಯೆಗಳಿರುವಂತದ್ದು. ಏನೇ ಸಮಸ್ಯೆಗಳಿದ್ರು ಎಲ್ಲಾ ಆಗು ಹೋಗುಗಳ ಸಮಗ್ರ ಸಮಾಚಾರವೇ ನಮ್ಮ Ward Report ಆಗಿರುತ್ತೆ. ಸಮಸ್ಯೆಗೆ ಪರಿಹಾರ ಸಿಗೋವರೆಗೂ, ಸಮಸ್ಯೆಗೆ ಕಾರಣ ಏನು ಅಂತ ಅರಿಯುವವರೆಗೂ ನಮ್ಮ Ward Report ಸಮಸ್ಯೆಯ ಹಿಂದೆನೇ ಇರುತ್ತೆ. ಯಾವೊಬ್ಬ ಅಧಿಕಾರಿ ಆಗಿರ್ಲಿ, ಜನಪ್ರತಿನಿಧಿಗಳೇ ಆಗಿರ್ಲಿ, ಜನರ ಸಮಸ್ಯೆಗೆ ಸ್ಪಂದಿಸಲೇಬೇಕು, ಸಮಸ್ಯೆಯನ್ನ ಬಗೆಹರಿಸಲೇಬೇಕು. ಯಾಕಂದ್ರೆ ಅದು ಅವರ ಕರ್ತವ್ಯ ಆಗಿರುತ್ತೆ. ಅಲ್ಲಿವರೆಗೂ ಕೂಡ ಮಯೂರ Ward Report ನಿರಂತರವಾಗಿ ವರದಿಯಲ್ಲಿರುತ್ತೆ ಅಂತ ಹೇಳ್ತಾ ಇವತ್ತಿನ Ward Report ಅನ್ನ ಮುಗಿಸ್ತಾ ಇದ್ದೀವಿ. ಮತ್ತೆ ನಾಳೆ ಮತ್ತೊಂದು Ward Report ಒಂದಿಗೆ ನಾನು ನಿಮ್ಮನ್ನ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಮಯೂರ ಟಿವಿ, ನಿಖರ ಸುದ್ದಿ ಪ್ರಖರ ವರದಿ.